KMH tournament ಕಪ್ಗೆ ಅನುಪ್ರಭಾಕರ್ ಮೇಡಮ್ ಬಂದಿದ್ದಾರೆ. ಸೊ ಪಂದ್ಯನ ನೋಡ್ತಾ ಇದ್ದಾರೆ. KMH ಕಪ್ಗೆ ಎಲ್ಲ ಟೆಕ್ನಿಷಿಯನ್ಸ್, ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಸ್ ಕೂಡ ಸೇರಿ ಆಡ್ತಾ ಇದ್ದಾರೆ. ಇದಕ್ಕೆ ವಿಶೇಷತೆ ಏನಂದರೆ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಕಲಾವಿದರ ಸಂಘದ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಸೊ ಇದಕ್ಕೆ ಒಂದು ಚೀಫ್ ಗೆಸ್ಟ್ ಆಗಿ ಅನುಪ್ರಭಾಕರ್ ಮೇಡಮ್ ಬಂದಿದ್ದಾರೆ. ಅವ್ರ ಅಭಿಪ್ರಾಯನ ಕೇಳ್ಕೊಂಬರೋಣ, ಏನು ಹೇಳ್ತಾರೆ ಅಂತ. ನಮಸ್ತೆ ಮೇಡಮ್.
ನಮಸ್ಕಾರ.
ನಿನ್ನೆಯಿಂದ ಲೈಕ್ ಪಂದ್ಯಗಳು ರೋಚಕವಾಗಿ ನಡೀತಾ ಇತ್ತು. ಸೊ ಈಗ ಇನ್ನೇನು ಕೆಲವು ಫೈನಲ್ ನಡೀತಾ ಇದೆ. ಸೊ ವೀಕ್ಷಣೆ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಮೇಡಮ್ KMH cup ಬಗ್ಗೆ?
ಖಂಡಿತ ಖುಷಿ ಆಗುತ್ತೆ. ಒಳ್ಳೆ ಒಂದು ಸಕ್ಸಸ್ಫುಲ್ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಮೇಕಪ್ ಮತ್ತು ಹೇರ್ ಸ್ಟೈಲ್ ಯೂನಿಯನಿಂದ. ಆ್ಯಂಡ್ ಇಡೀ ಒಕ್ಕೂಟ ಇದರಲ್ಲಿ ಜೊತೆಗೂಡಿರೋದು ತುಂಬ ಖುಷಿ ಕೊಡುವಂಥ ವಿಷಯ. ಎಲ್ಲ ಟೀಮ್ಸು ನೀವು ನೋಡಿದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರ ಟೀಮ್ ಒಂದು, ಫೈಟರ್ಸು, ಪ್ರೊಡಕ್ಷನ್ ಅವರು, ನಮ್ಮ ಡ್ರೈವರ್ಸ್ ಅಣ್ಣಂದರು, ಪ್ರೊಡಕ್ಷನ್ ಮ್ಯಾನೇಜರ್ಸು ಎಲ್ಲನೂ. ಸೊ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಈ ಥರ ಯಾವುದೇ ಇಂಡಸ್ಟ್ರಿನ ಒಟ್ಟಿಗೆ ತರುವಂಥ ಕಾರ್ಯಕ್ರಮ ಯಾವುದೇ ಇದ್ದರೂ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಎಸ್ಪೆಷಲಿ ನಮ್ಮ ಮೇಕಪ್ ಹುಡುಗರು, ನಮ್ಮ ಮೇಕಪ್ ಅವರೆಲ್ಲರೂ ಸೇರಿ ಮಾಡುವಾಗ ನಾವಿಲ್ಲಿ ಬರಲೇಬೇಕು, ಸಪೋರ್ಟ್ ಮಾಡಲೇಬೇಕು. ನೆನ್ನೆ ಬಂದು ಇನಾಗ್ರೇಟ್ ಮಾಡಿದ್ದೆ, ಇವತ್ತು ಫೈನಲ್ಸ್ ನೋಡೋಕ್ಕೆ ನಮ್ಮ ಯಜಮಾನರು ನಾನು ಒಟ್ಟಿಗೆ ಬಂದಿದ್ದೀವಿ. ಸೊ ಅಂದರೆ ಸ್ವಲ್ಪ ಮಳೆ ಬಂದು ಸ್ವಲ್ಪ ತೊಂದರೆ ಆಗಿದೆ, ಬಟ್ ಓವರ್ ಆಲ್ ಟೂರ್ನಮೆಂಟ್ ತುಂಬ ಚೆನ್ನಾಗಿ ನಡೆದಿದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಾಗೆ ಪ್ರತಿ ವರ್ಷವೂ ಅವ್ರು ಇದೇ ಥರ ಎಲ್ಲ ಒಕ್ಕೂಟ ಫುಲ್ ಸೇರಿ, ಅಂದರೆ ಒಂದೊಂದು ಡಿಪಾರ್ಟ್ಮೆಂಟಿಂದನೂ ಹೀಗೆ ಸಕ್ಸಸ್ಫುಲ್ಲಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ.
ಮೇಡಮ್, ಇನ್ನೊಂದೇನೆಂದರೆ ಮುಂಚೆ ಸೆಲೆಬ್ರಿಟೀಸ್ ಆಡ್ತಿದ್ರು, ಇವಾಗ ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ವಿಂಗ್ಸ್ ಸೇರಿ ಆಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಮುಂದೆ ಇದು ಯಶಸ್ವಿ ಆಗಿದೆ. ಸೊ ಮುಂದೆ ಸೆಲೆಬ್ರಿಟೀಸು ಸೇರಿ ಎಲ್ಲ
ಅನ್ಅಫಿಷಿಯಲ್ ಆಗಿ ಶೂಟಿಂಗ್ ಲೊಕೇಶನಲ್ಲಿ ಆಗ್ತಾನೆ ಇರುತ್ತೆ. ಕೇಳಿ ನಮ್ಮ ಹುಡುಗರು ಶಿವಣ್ಣ ಈ ಥರ ಎಲ್ಲ ಇದ್ದರೆ, ಎಲ್ಲೋ ಗ್ಯಾಪ್ ಇದ್ದರೆ ಮಧ್ಯದಲ್ಲೆಲ್ಲ ಅವ್ರು ಕ್ರಿಕೆಟ್ಗಳು ಆಡ್ತಾನೆ ಇರ್ತಾರೆ. ಅಫ್ಕೋರ್ಸ್ ಆದರೆ ಅವಕಾಶ ಬಂದರೆ ಖಂಡಿತ ಆಡ್ಬೋದು, ಚೆನ್ನಾಗೇ ಇರುತ್ತೆ. ಆ್ಯಂಡ್ ನಮ್ಮ ದೇಶದಲ್ಲಿ ಯಾರಿಗಾದ್ರೂ ಕೇಳಿ cricket ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಅವ್ರು ಮನೆ ಸುತ್ತಮುತ್ತ ಆಡ್ಕೊಂಡೇ ಬೆಳೆದಿರ್ತಾರೆ, cricket ನೋಡ್ಕೊಂಡೇ ಬೆಳೆದಿರ್ತಾರೆ. ಸೊ ಆ ರೀತಿ ಈ ಥರ ಎಲ್ಲರನ್ನೂ ಒಟ್ಟಿಗೆ ಸೇರಿಸುವಂಥ cricket, ಈ ಥರ ಎಲ್ಲರನ್ನೂ ಒಟ್ಟಿಗೆ ಸೇರ್ಸೋದು ಯಾವಾಗಲೂ ಒಂದು ಮಜಾ ಮಾಡುವಂಥ ಒಂದು ಸಿಚುವೇಶನ್ ಅದು.
ಸೊ ನಿಮ್ಮ ಸಪೋರ್ಟ್ ಸಿಗ್ತಿದೆ ಇವ್ರಿಗೆ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ. ನಿಮ್ಮಂಥ ಕಲಾವಿದರ ಸಪೋರ್ಟ್ ಅವ್ರಿಗೆ ಬೇಕೇ ಬೇಕು. ಖಂಡಿತವಾಗ್ಲೂ ಒಂದು ಯಶಸ್ಸು ಆಗ್ತಿದೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಕ್ವಶನ್ ಏನಂದ್ರೆ ಸಿನಿಮಾದ ರಿಲೇಟೆಡ್ ನಿಮ್ಮದು ಬಹು ನಿರೀಕ್ಷಿತ ಹಗ್ಗ ಅನ್ನೋದು ಸಿನಿಮಾ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದು, ಅದ್ರ ಅಪ್ಡೇಟ್ಸ್ ಮೇಡಮ್.
ಹಗ್ಗ ಸಿನಿಮಾ ನೀವೆಲ್ಲರೂ ಪ್ರೆಸ್ ಮೀಟಲ್ಲಿ ಮೀಟ್ ಮಾಡಿದ್ದೀರಾ. ಸದ್ಯದಲ್ಲೇ ಅದು ನಿಮ್ಮ ತೆರೆಗೆ ಬರ್ತಿದೆ, ದೊಡ್ಡ ಬೆಳ್ಳಿ ತೆರೆಗೆ ರಿಲೀಸ್ ಆಗ್ತಿದೆ. ಸೊ ಅದ್ರ ಬಗ್ಗೆ ಖಂಡಿತ ಇನ್ಫಾರ್ಮೇಷನ್ ಇನ್ನ ಕೊಡ್ತೀವಿ. ಇವತ್ತಿಲ್ಲಿ ಸೇರಿರೋ ಒಂದು ಒಕೇಶನ್ನು ಸಕ್ಸಸ್ ಆಗಲಿ. ಎಲ್ಲ ಲೈವ್ ಕವರೇಜ್ ಆಗಿದೆ ಅನ್ಸುತ್ತೆ ಮ್ಯಾಚಸ್ಸು. ಸೊ ಎಲ್ಲ ಎಂಜಾಯ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ಯಾಕಂದರೆ ಎಲ್ಲ ನಮ್ಮ ಹುಡುಗರು, ಮೇಕಪ್ ಅವರಾಗಲಿ, ಹೇರ್ ಡ್ರೆಸ್ಸರ್ಸ್ ಆಗಲಿ, ಕಾಸ್ಟ್ಯೂಮ್, ಪ್ರೊಡಕ್ಷನ್, ಡ್ರೈವರ್ಸ್ ಎಲ್ಲರೂ ನಮ್ಮ ಇಡೀ ಒಕ್ಕೂಟ ಪ್ರತಿದಿನ ನಮ್ಮನ್ನ ಕಾಪಾಡಿಕೊಂಡು, ನಮ್ಮನ್ನ ಪ್ರೀತಿಯಿಂದ ನೋಡಿಕೊಂಡು, ಶೂಟಿಂಗ್ ಇದ್ದಾಗ ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿರ್ತಾರೆ ಎಲ್ಲರೂ. ಸೊ ಖಂಡಿತ ಅವ್ರಗಳ ಜೊತೆ ನಿಲ್ಲೋದು ನಮ್ಮ ಕರ್ತವ್ಯ ಅಷ್ಟೇ ಅಲ್ಲ, ನಮಗೆ ಖುಷಿ ಕೊಡುವಂಥ ವಿಷಯನೂ. ಸೊ ಹಾಗಾಗಿ ಈ KMH cup success ಆಗಿರೋದು ನಮ್ಮೆಲ್ರಿಗೂ ಸಂತೋಷ ಇದೆ. ಮತ್ತೊಮ್ಮೆ ಹೀಗೆ ಚೆನ್ನಾಗಿ ಆರ್ಗನೈಸ್ ಆಗಲಿ ಮುಂದಿನ ವರ್ಷ ಅಂತ ನಾನು ಕೇಳ್ಕೊತೀನಿ.